ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬೇವು ಕಲಸೋದು ಹೆಂಗೆ ಅನ್ನೋದು ತೋರಿಸ್ಕೊಟ್ಟಿವ್ರಿ. ನೋಡ್ರಿ, ಈ ರೀತಿ ನಾವು ಬೇವು ತಂದ ಸೋಸ್ಕೊಂಡಿವ್ರಿ ಅದನ್ನು ಫಸ್ಟ್ ಚಲೋ ತಂಗೆ. ಇಲ್ಲಿ ನೋಡ್ರಿ, ಮಾವಿನಕಾಯಿ ತೊಗೊಂಡಿವ್ರಿ ಬೇವು ಕಲ್ಸೋದಕ್ಕೆ. ಮಾವಿನಕಾಯಿ ಆದ ನಂತರ ಇಲ್ಲೇ ಬೇವಿನ ಹೂ ತಂದೀವಿ ನೋಡ್ರಿ ನಾವು, ಅದನ್ನು ಚಲೋ ತಂಗೆ ಸೋಸ್ಕೊಂಡಿವ್ರಿ. ಇಲ್ಲೇ ಒಂದು ಕಪ್ಪ ಬೆಲ್ಲ ತೊಗೊಂಡಿವ್ರಿ. ಬೆಲ್ಲ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡಿವ್ರಿ. ಉಪ್ಪು ಆದ ನಂತರ ಇಲ್ಲೇ ಮೆಣಸಿನ ಕಾಳು ಅದಾವ್ರಿ ಇವು, ಅದನ್ನ ಸಣ್ಣಂಗೆ ಅರ್ದು ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ಈಗ ಹೂ ಹೆಂಗೆ ಸೋಸ್ಕೊಳಾಗ್ತದಿವು. ಈ ರೀತಿ ಹೂ ಹೂ ಅಷ್ಟ ತಕ್ಕೋಬೇಕ್ರಿ. ಅಗದಿ ಸಿಂಪಲ್ಲಾಗಿ ಕಲಸೋದು ತೋರಿಸ್ಕೊಟ್ಟಿವ್ರಿ ನಾವು. ಯಾಕಂದ್ರೆ ಎಲ್ಲ ಥರ ಜೋಡಣ ಹಾಕಬೇಕು ಅನ್ನೋದೇನಿಲ್ಲ, ಈ ರೀತಿನೂ ಕಲಸ್ಬೋದು ರೀ. ಯಾಕಂದ್ರೆ ಒಬ್ಬೊಬ್ರತೆಕ ಎಲ್ಲ ಥರ ತರಾಕು ಇರಂಗಿಲ್ಲ ಅಲ್ರಿ. ಹೆಂಗೆ ಮಾಡ್ಬೇಕಂದ್ರೆ ಈ ರೀತಿ ಮಾಡ್ಕೊಂಡ್ಬಿಡುದ್ರಿ. ಉಗಾದಿ ಪಾಡ್ಯದ ದಿನ ಇದಂತರೂ ಬೇಕೇ ಬೇಕ್ರಿ ಕಂಪಲ್ಸರಿ ಬೇವು. ನೋಡ್ರಿ, ಈ ರೀತಿ ಸೋಸ್ಕೊಂಡಿವ್ರಿ ಇದನ್ನು. ಇಲ್ಲಿ ನೋಡ್ರಿ, ಒಂದು ಬಟ್ಟಲ್ದಾಗ ನೀರು ಹಾಕಿ ಹುಂಚಿ ಹಣ್ಣು ನೆನೆ ಹಾಕ್ಬೇಕಂತ ಹೇಳಿ ತೊಗೊಂಡಿವಿ ನೋಡ್ರಿ. ಈ ರೀತಿ ಹೊಸ ಹುಂಚಿಕಾಯಿ ಇದು ಉಗಾದಿಗೆ ಅನ್ನೋಟಾಗಿ ಹೊಸ ಹುಂಚಿನಕಾಯಿ ಬಂದಿರ್ತೈತೆ ರೀ. ಹೊಸ ಹುಂಚಿನಕಾಯಿ ತೊಗೊಂಡ ಬೇವು ಕಲಸ್ತಾರೆ ರೀ ಜಾಸ್ತಿ. ನೋಡ್ರಿ, ಈ ರೀತಿ ಎಲ್ಲ ಒಂದು ಸ್ವಲ್ಪ ಹಿಂಡಿ ತಕ್ಕೋಬೇಕ್ರಿ ಅದನ್ನು. ಕೈಲಿ ಈ ರೀತಿ ಪ್ರೆಸ್ ಮಾಡ್ರನ ಅದು ರಸ ಹೊಂಡತೈತೆ ರೀ. ನೋಡ್ರಿ, ಈಗ ಇಲ್ಲಪ್ಪ ಬೇಡ ಅಂದ್ರೆ ಒಂದು ಸ್ವಲ್ಪ ಬಿಸಿನೀರಾಗೂ ಹಾಕ್ಬೋದು ರೀ. ಬಿಸಿನೀರಾಗ ಹಾಕಿದ್ರೆ ಜಲ್ದಿನ ಇದಾಕತ್ರಿ ಅದು. ನಾವೇನತ್ತಿ ತಣ್ಣೀರಾಗ ಹಾಕೀವ್ರಿ. ನೋಡ್ರಿ, ಈಗ ನಾಲ್ಕರಿಂದ ಒಂದು ಐದು ಬೋಟ ಹಾಕಿದ್ದೀವಿ ನಾವು ಹುಂಚೆಹಣ್ಣು. ಎಲ್ಲ ಹಿಂಡಿ ತಕ್ಕೊಂಡೀವಿ ನೋಡ್ರಿ. ಇದು ನೀರಷ್ಟ ಐತಿ ನೋಡ್ರಿ. ಈಗ ಸಣ್ಣಂಗೆ ಒಂದು ಅರ್ಧ ಹೋಳು ಅಷ್ಟ ಮಾವಿನಕಾಯಿ ಹಾಕಿವ್ರಿ. ಎರಡು ತೋರ್ಸಿದೀವಿ ಅಷ್ಟೇ ರೀ ಫೋಟೋ ಹೊಡಿಯೋ ಮುಂದೆ. ಒಂದ್ರೊಳಗಿಂದ ಅರ್ಧ ಅಷ್ಟ ಸಣ್ಣಂಗೆ ಈ ರೀತಿ ಕಟ್ ಮಾಡಿ ಹಾಕ್ಬೇಕ್ರಿ. ನೋಡ್ರಿ, ಈಗ ಇಲ್ಲೇ ಅರ್ಧ ಕಪ್ಪ ಬೆಲ್ಲ ತೊಗೊಂಡೀವಿ ನೋಡ್ರಿ. ಇದು ಸಣ್ಣ ಕಪ್ಪಿಲೆ ಬೆಲ್ಲ ಹಾಕಿದ್ವಿ. ಬೆಲ್ಲ ಆದ ನಂತರ ಇದು ಮೆಣಸಿನ ಕಾಳು ಕುಟ್ಟಿಟ್ಕೊಂಡಿದ್ದೀವಿ ರೀ ಸಣ್ಣಂಗೆ. ಮೆಣಸಿನ್ಕಾಳು ಸೇರಿಸಿದೀವಿ ನೋಡ್ರಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ.
ನೋಡ್ರಿ ಈಗ ಅಷ್ಟು ಹಾಕಿದ್ದಿಂದ ಇಲ್ಲೇ ಬೇವ ಏನು ಸೋಸೆ ಚಲೋ ತಂಗೆ ಕೇರಿ ಇಟ್ಕೋಬೇಕ್ರಿ. ಅದನ್ನು ಮರದಾಗ ಹಾಕಿ ಕೇರಿ ಈ ರೀತಿ ಚೆನ್ಗ್ಯಾಗ ಹಾಕಿ ತೊಳ್ಕೊಬೇಕ್ರಿ. ಅದನ್ನು ಸಣ್ಣಂದು ಇರ್ತೈತ್ರಿ ಅದು, ಕೈ ಅಂದು ಹೂ ಭಾಳ ಇರ್ತೈತಿ. ಅದನ್ನು ಸೋಸಿ ತಕ್ಕೊಂಡು ಕೇಸಿಂದ ಈ ರೀತಿ ತೊಳೆದ ಹಾಕೊಂಬಿಡೋದ್ರಿ ಇದಕ್ಕೆ ಹುಂಚಿಕಾಯಿ ಇದಕ್ಕೆ ರೀ. ನೋಡ್ರಿ ಈಗ ಅಷ್ಟು ಹಾಕಿದೀವಿ ನೋಡ್ರಿ, ಸೇರ್ಸಿದೀವಿ. ಈ ರೀತಿ ಮಾಡಿಕೇಸಿಂದ ಚಲೋ ತಂಗೆ ಬೆಲ್ಲ ಕರಗುವರೆಗೂ ಈ ರೀತಿ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ಇದು ಭಾರಿ ಬೆಸ್ಟ್ ಆಕತ್ರಿ. ಇದಕ್ಕೆ ಪಾನ್ಕಾನು ಅಂತಾರು, ಮತ್ತು ಬೇವು ಕಲಸೋದು ಅಂತಾರ್ರಿ. ಇದಕ್ಕೆ ಬೇವ ಉದುರುನು ಕಲಸ್ತಾರ್ರಿ, ಈ ರೀತಿನೂ ಮಾಡ್ತಾರು ನೋಡ್ರಿ. ಈಗ ಈ ರೀತಿ ಅಗದಿ ಏನು ಭಾಳ ಜೋಡ್ನ ಬೇಕಾಗಿಲ್ಲ ರೀ, ಅಗದಿ ಸಿಂಪಲ್ಲಾಗಿ ತೋರ್ಸಿದೀವು. ಏನೂ ಇಲ್ಲಪ್ಪ ಜೋಡ್ನ ಅಂದರೂ ಈ ರೀತಿನೂ ಕಲಸ್ಬೋದು ರೀ ಬೇವ. ಅವತ್ತಂತೂ ಮತ್ತು ಕಂಪಲ್ಸರಿ ಕುಡಿಯಬೇಕ್ರಿ ಎಲ್ಲರೂ ಉಗಾದಿ ಪಾಡ್ಯದ ದಿನ. ನೋಡ್ರಿ ಈ ರೀತಿ ಕಲಿಸ್ಕೇಸಿಂದ ಇಟ್ಕೊಂಬಿಡೋದ್ರಿ ಇದನ್ನು. ಇದು ಎರಡರಿಂದ ಮೂರು ದಿವ್ಸ ಇಟ್ಟರು ಏನೂ ಆಗೋದಿಲ್ಲ ರೀ, ಇದು ಕೆಡೋದಿಲ್ಲ. ರೆಡಿ ಆಗೈತೆ ನೋಡ್ರಿ ಈಗ ಇಲ್ಲೇ ಬೇವು. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ ಈಗ ಇನ್ನೊಂದು ಬಟ್ಲಿಗೆ ತೆಗಿಯಾಕತ್ತಿದ್ದೀವಿ ನೋಡ್ರಿ. ಇಷ್ಟು ಕಲಿಸ್ಬಿಟ್ರೆ ಮುಗೀತ್ರಿ. ಅಷ್ಟರು ಮನೆ ಮಂದಿ ಎಲ್ಲ ಒಂದೊಂದು ಚಮಚ ತೊಗೊಂಡ್ರೆ ಮುಗಿದು ಹೋತ್ರಿ. ಅದೇನ ಖರೆ ವರ್ಷಕ್ಕೊಮ್ಮೆ ಅಂತೂ ಇದನ್ನು ಕಂಪಲ್ಸರಿ ಬೇವು ತಿನ್ನಬೇಕ್ರಿ. ನೋಡ್ರಿ ಈಗ ರೆಡಿ ಆಗೈತಿ ನೋಡ್ರಿ. ಎಲ್ಲರಿಗೂ ನಮಸ್ಕಾರ.